ಫೈನಲಿ ಎಲ್ಲ ಕೂಡ ಸೋಲ್ಡ್ ಆಗಿ ಲಾಸ್ಟ್ ಅಲ್ಲಿ ಒಂದೇ ಒಂದು ಪೀಸ್ ಉಳ್ಕೊಂಡಿದೆ. ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ ಜೊತೆಗೆ ಕಮ್ಮಿ ಪ್ರೈಸ್ ಕೂಡ. ನಿಮ್ಗೆ ಲಾಂಗ್ ಹಾರಮಲ್ಲಿ ಸೇಮ್ ಗೋಲ್ಡ್ ಟೈಪ್ ಅಲ್ಲಿ ಬೇಕು ಅಂದ್ರೆ ಇದು ನೋಡ್ಬೋದು. ಟೂ ಲೇಯರ್ ಫಸ್ಟ್ ಟೈಮ್ ಬಂದಿರೋದು, ಸಕ್ಕದಾಗಿದೆ ಕ್ವಾಲಿಟಿ ಅಂತೂ. ಆರೆಂಜ್ ಕಲರ್ ಅಲ್ಲಿ ಇದು ಇರಲಿಲ್ಲ, ಬಟ್ ಇವಾಗ ನಿಮ್ಗೋಸ್ಕರ ಹೊಸದಾಗಿ ತರಿಸಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya Jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ಈ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಎಸ್ ಗೈಸ್, ಯಾರೆಲ್ಲ ಇನ್ನು ನನ್ನ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೋತೀರಾ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ಅಡ್ರೆಸ್ ಲಿಂಕ್ ಇದೆ, ನೀವು ಟ್ಯಾಪ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಆಗಿ ನೀವು ನನ್ನ ಅಡ್ರೆಸ್ಗೆ ಬಂದು ವಿಸಿಟ್ ನ ಮಾಡ್ಬೋದು. ಹಾಗೇನೇನೆ ಯಾರಿಗೆಲ್ಲ ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಬೇಕು, ದಯವಿಟ್ಟು ಒಂದ್ಸಲ Instagram ಪೇಜ್ ಅಲ್ಲಿ ಚೆಕ್ ಮಾಡಿದ್ರೆ ನಿಮ್ಗೆ ಇದಕ್ಕೆ ಜಾಸ್ತಿ ಕಲೆಕ್ಷನ್ ಸಿಗಿದೆ. ಎಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ಒಂದಷ್ಟು ಕಾಂಬೋ ಸೆಟ್ಗಳು ಹಾಗೆ ನೆಕ್ ಪೀಸ್ಗಳು ಈ ಥರದನ್ನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಎಸ್, ಬನ್ನಿ ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ. ತುಂಬಾನೇ ಟ್ರೆಡಿಷನಲ್ ಹಾಗೆ ಕ್ಲಾಸಿ ಲುಕ್ ಕೊಡುವಂತಹ ಈ ಒಂದು ಬ್ಯೂಟಿಫುಲ್ ಶಾರ್ಟ್ ಮಾಲ ಸಕ್ಕದಾಗಿದೆ ಗೈಸ್. ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದನ್ನ ಅಂಬಾರಿ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ನಾನು ಕರಿತೀನಿ, because ಇದು ನೋಡಕ್ ಅದೇ ತರಾನೇ ಇದೆ. ತುಂಬಾ ರಾಯಲ್ ಲುಕ್ ನ ಇದು ನಿಮ್ಗೆ ಕೊಡುತ್ತೆ. ಅದಲ್ಲದೆ ನಿಮ್ಗೆ ಇಲ್ಲಿ ಗೋಲ್ಡನ್ ಬಾಲ್ಸ್ ಬಂದಿದೆಯಲ್ಲ, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೆಂಟರ್ ಸೆಂಟರ್ ಒಂದು ಫ್ಲವರ್ ಡಿಸೈನ್ ಟೈಪ್ ಅಲ್ಲಿ ಕೊಟ್ಟಿದಾರಲ್ವಾ, ಹಂಗಾಗಿ ಇದು ಒಂಥರ ಎಕ್ಸ್ಟ್ರಾಡಿನರಿ ಲುಕ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ನಿಮ್ಗೆ ಉಜ್ಜಿ ಅಮ್ಕಿ ಎಲ್ಲ ತೋರಿಸ್ತಾ ಇದೀನಿ. ತುಂಬಾ ಜನ ಕಲರ್ ಶೇಡ್ ಆಗುತ್ತಾ ಅಂತ ಎಲ್ಲ ಕೇಳ್ತಿರಲ್ವಾ, ಸೊ ಅದಕ್ಕೋಸ್ಕರ ನೋಡಿ ಎಷ್ಟು ಉಜ್ಜಿದ್ರು ಅದು ಹೋಗೋದಿಲ್ಲ. ಅಂದ್ರೆ ಕಲರ್ ಹೋಗೋದೇ ಇಲ್ಲ ಅಂತ ನಾನು ಹಂಗೆ ಹೇಳೋದಿಲ್ಲ, ಬಟ್ ನೀವು ಕೇಳ್ತಿರಲ್ಲ ವಾರಂಟಿ ಇರುತ್ತಾ ಹಂಗೆ ಹಿಂಗೆ ಅಂತಲ್ಲ, ಸೊ ವಾರಂಟಿ ಇರಲ್ಲ, ಬಟ್ ನಿಮ್ಗೆ ಆ ಲೆವೆಲ್ ಕ್ವಾಲಿಟಿ ಅಂತೂ ಇದ್ದೇ ಇರುತ್ತೆ. ಬ್ಯಾಕ್ ಸೈಡ್ ಬಂದ್ಬಿಟ್ಟು ನಿಮ್ಗೆ ಚೈನ್ ಬರುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಜಸ್ಟ್ ₹699 ಫ್ರೀ ಶಿಪ್ಪಿಂಗ್ ಆಗುತ್ತೆ. This beautiful long ಹಾರಮು ನಾನಂತೂ ಎಷ್ಟು ಸ್ಟಾಕ್ ತರಿಸಿದ್ರು ಕೂಡ ಬೇಗ ಬೇಗ ಸೋಲ್ಡ್ ಆಗ್ತಿದೆ. Thank you so much ನಿಮ್ಮ ಒಂದು ಟ್ರಸ್ಟ್ಗೆ ಅಂತ ಹೇಳ್ತೀನಿ. ಏನಕ್ಕಪ್ಪ ಅಂತಂದ್ರೆ ಇದು ಆಕ್ಚುಲಿ ಬಂದ್ಬಿಟ್ಟು ನಿಮ್ಗೆ 12,000 ಆಗುತ್ತೆ ಸರ. ರಿಯಲ್ ಜಾಡು ಕುಂದನ್ ಸರ 12,000 13,000ನ ಏನೋ ಆಗುತ್ತೆ. ಬಟ್ ನಾನಿಲ್ಲಿ ಅದೇ ತರದ್ದು ಫಸ್ಟ್ ಕಾಪಿನ ತರಿಸಿದ್ದೀನಿ. ಅಂದ್ರೆ ಅದ್ರಲ್ಲಿ ಬರುವಂತಹ ಒಂದು 80% ಕ್ವಾಲಿಟಿ ಇದ್ರಲ್ಲೂ ಕೂಡ ಬರುತ್ತೆ. ಡಿಸೈನ್ ಒಂದೇ ಇರುತ್ತೆ, ಬಟ್ ಕ್ವಾಲಿಟಿ ಒಂದ್ ಸ್ವಲ್ಪ ಚೇಂಜ್ ಇರುತ್ತೆ, because real always real ಅದು ಯಾರಿಗೆ ಯೂಸ್ ಆಗುತ್ತೆ ಅಂದ್ರೆ ಇವಾಗ ಮೇಕ್ ಓವರ್ ಮಾಡ್ತಾರೆ ಮತ್ತೆ ರೆಂಟ್ ಎಲ್ಲ ಕೊಡ್ತಾರಲ್ಲ ಅವ್ರಿಗೆ 12,000 ರುಪೀಸ್ ಅದಾದ್ರೆ ವರ್ಕ್ ಇರುತ್ತೆ, ವರ್ತ್ ಆಗುತ್ತೆ. ಬಟ್ ನಾರ್ಮಲ್ ಪೀಪಲ್ಸ್ಗೆ ಅಂತಾನೆ ಅಷ್ಟು ವರ್ತ್ ತಗೊಂಡು ಏನ್ ಮಾಡ್ತಾರೆ ಅಲ್ವಾ, ಹಂಗಾಗಿ ತುಂಬಾ ಜನ ರಿಕ್ವೆಸ್ಟ್ ಮೇಲೆ ನಾನು ಇದನ್ನ ಕಸ್ಟಮೈಸ್ ಮಾಡಿಸ್ದೆ. And thank you so much ನಿಮ್ಮ ಈ ಒಂದು ರೆಸ್ಪಾನ್ಸ್ಗೆ. ತುಂಬಾ ಚೆನ್ನಾಗಿ ಮೂವಿಂಗ್ ಆಗಿದೆ. ಅಂಡ್ ಇರೋದು ಇದು ಒಂದೇ ಪೀಸು, ವೆಂಡರ್ ಕಡೆ ಕೂಡ ಖಾಲಿ ಆಗಿದೆ. ನಿಮಗೆ ಬೇಕು ಅಂದ್ರೆ ನೀವು ಬುಕ್ ಮಾಡ್ಕೋಬಹುದು. ಇದು ಪ್ರೈಸು 2850, ಒಂದೇ ಪೀಸ್ ಇರೋದು, ಬುಕ್ ಮಾಡ್ಕೋಬಹುದು. ನೆಕ್ಸ್ಟ್ ಇದರಲ್ಲಿ ತುಂಬಾ ಕಲರ್ಸ್ ನೀವು ನೋಡಿದ್ರ, ಅದ್ರಲ್ಲಿ ನಾನು ಇವತ್ತು ನಿಮ್ಗೆ ಆರೆಂಜ್ ಕಲರ್, ಶೈನಿ ಆಗಿರುವಂತಹ ಆರೆಂಜ್ ಕಲರ್ ನ ತೋರಿಸ್ತಾ ಇದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗೈಸ್, ಸೀರಿಯಸ್ ಆಗಿದ್ದು. ಇದಂತೂ ಪುಟಾಣಿ ಕ್ರಿಸ್ಟಲ್ ಆಗಿರೋದ್ರಿಂದ ಹಾಗೆ ಶೈನಿಂಗ್ ಕ್ರಿಸ್ಟಲ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸು 599 ರುಪೀಸ್ ಆಗುತ್ತೆ. ನೆಕ್ಸ್ಟ್ this beautiful ಆಗಿರುವಂತಹ ಈ ಒಂದು ಕಲರ್ ನೆಕ್ ಪೀಸ್ ತುಂಬಾ ಜನ ಗ್ರೀನ್ ರೆಡ್ ಅಲ್ಲಿ ನೋಡಿರ್ತಾರೆ. ಫಸ್ಟ್ ಟೈಮ್ ನಾನು ರಾಯಲ್ ಬ್ಲೂ ಕಲರ್ ಅಲ್ಲಿ ನೋಡಿ, ಸೊ ತುಂಬಾ ಚೆನ್ನಾಗಿದೆ ಇದು.
ರಾಯಲ್ ಬ್ಲೂ ಕಲರ್ ಅಲ್ಲಿ ನಾನು ನೆಕ್ ಪೀಸ್ ನ ತರಿಸಿದ್ದೀನಿ. ನಾನ್ ಎಡಲ್ ತುಂಬಾ ಜನ ನಮ್ಗೆ ಲಕ್ಷ್ಮಿ ಇದು ಬೇಡ ಮ್ಯಾಮ್, ಬೇರೆ ಇದ್ರೆ ತೋರಿಸಿ ಅಂತ ಕೇಳ್ತಿರಲ್ಲ, ಅವ್ರಿಗೆ ಅಥವಾ ವೆರೈಟಿಯಾಗಿ ಹುಡುಕ್ತಾ ಇರೋರ್ಗೆ ಅಂತಾನೆ ಹೇಳ್ಬೋದು. ಎರಡಕ್ಕೂ ಕೂಡ ಮ್ಯಾಚ್ ಆಗುವಂತ ಈ ಒಂದು ಬ್ಯೂಟಿಫುಲ್ ನೆಕ್ ಪೀಸ್ ನಾನು ತರಿಸಿದೀನಿ. ಸಿಕ್ಕಾಪಟ್ಟೆ ಕ್ಯೂಟ್ ಅಂಡ್ ಚೆನ್ನಾಗಿದೆ ಇದು. ಎಲ್ಲಾ ಕಲರ್ಸ್ಗೂ ಮ್ಯಾಚ್ ಆಗಿದೆ. ಪರ್ಟಿಕ್ಯುಲರ್ ಆಗಿ ಇದೇ ಕಲರ್ ಅಂತ ಏನಿಲ್ಲ. ಸೊ ತುಂಬಾ ಫ್ಯಾನ್ಸಿ ಆಗಿ ಕೂಡ ಕಾಣಿಸುತ್ತೆ ಅಂಡ್ ಪ್ರೀಮಿಯಂ ಕ್ವಾಲಿಟಿ ಕೂಡ ಹೌದು. ಗೈಸ್, ನಿಮಗೆ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಲ್ವಾ? ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And this beautiful neck piece price ಬಂದ್ಬಿಟ್ಟು ನಿಮಗೆ ₹599, ₹599 ಆಗುತ್ತೆ. ಪ್ರೀಮಿಯಂ ಕ್ವಾಲಿಟಿ ಇದೆ ಗೈಸ್, ತುಂಬಾನೇ ಚೆನ್ನಾಗಿದೆ. ನೀವು ಆರಾಮ್ಸೆ ಈ ಪ್ರೈಸ್ಗೆ ನೀವು ಬೈ ಮಾಡ್ಬೋದು, ತುಂಬಾ ವರ್ತ್ it. ತುಂಬಾ ಜನ ಈ ಒಂದು ಸರನ ನನ್ನ ಹತ್ರ ಕೇಳಿದ್ರು, ಬಟ್ ನಾನು ಸ್ಟಾಕ್ ಇಲ್ಲ ಅಂತ ಹೇಳ್ತಿದ್ದೆ. ಏನಕ್ಕೆ ಸ್ಟಾಕ್ ಇಲ್ಲ ಅಂತ ಹೇಳ್ತಿದ್ದೆ ಅಂತ ಹೇಳಿದ್ರೆ, ನಾರ್ಮಲ್ ಕ್ವಾಲಿಟಿ ನನ್ನ ಹತ್ರ ಸ್ಟಾಕ್ ಇತ್ತು, ಬಟ್ ಅದಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. Because ಅದು ಒಂದು ಲೈಕ್ ರಿಯಲ್ ಗೋಲ್ಡ್ ತರನೋ ಅಥವಾ ರಿಯಲ್ ಆಂಟಿಕ್ ತರನೋ ಕಾಣಿಸ್ತಿರ್ಲಿಲ್ಲ. ಹಾಗಾಗಿ ನಾನು ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗಿ ಹೋಗ್ಬಿಡ್ತಿದ್ದೆ. ಅದು ನಾನು ಬುಕ್ ಮಾಡ್ಕೊಂಡು ನಿಮ್ಗೆ ತರ್ಸಿದ್ರು ಕೂಡ ವೇಸ್ಟ್ ಆಗ್ತಿತ್ತು. ಬಟ್ this beautiful long ಹಾರಮು ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿದೆ. ರಿಯಲ್ ಗೋಲ್ಡ್ ತರನೇ ಕಾಣಿಸುತ್ತೆ. ಅಂಡ್ ಇಲ್ಲಿ ಒಂತಹ ಪರ್ಲ್ಗಳು ಕೂಡ ಅಷ್ಟೇ, ನಿಮಗೆ ರಿಯಲ್ ಪರ್ಲ್ಸ್ ಬರುತ್ತೆ. ಸೊ ನೋಡ್ಬೋದು ನೀವು ಬೇಕಾದ್ರೆ, ನಾನು ಝೂಮ್ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ ಪಾಲಿಶ್ ಫಿನಿಶಿಂಗ್ ಎಲ್ಲ ಕೊಟ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಗೈಸ್. ನಾನು ಉಜ್ಜಿ ತೋರಿಸ್ತಾ ಇದ್ದೀನಿ. ತುಂಬಾ ಜನ ಸಿಪ್ಪೆ ಸುಲ್ಕೊಳ್ಳುತ್ತಲ್ವಾ, ಆ ತರ ಇರುತ್ತೆ ಅಂತೆಲ್ಲ ಕೇಳ್ತೀರಾ. ಆ ತರ ಎಲ್ಲ ಏನೂ ಆಗೋದಿಲ್ಲ, ಅಷ್ಟು ಕ್ವಾಲಿಟಿ ಅಂತೂ ಖಂಡಿತವಾಗೂ ಇದೆ. ಸೊ this beautiful ಆಗಿರುವಂತಹ ಟೂ ಲೇಯರ್ ಚೈನ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1100, ₹1100 ಆಗುತ್ತೆ. ಇಲ್ಲಿ ಒಂತಹ ವೈಟ್ ಕಲ್ಗಳೇನಿದೆ ಅಲ್ವಾ, ಅದೆಲ್ಲ ರಿಯಲ್ ಆಗಿರುತ್ತೆ. ಸಖತ್ ಪ್ರೀಮಿಯಂ ಕ್ವಾಲಿಟಿ ನಿಮಗೆ ಕೊಡುತ್ತೆ. I hope ಇವತ್ತು ತೋರಿಸಿರುವಂತಹ ಎಲ್ಲಾ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ. ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ಸೊ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಎಸ್, ಆಲ್ರೆಡಿ ಇವತ್ತು ತುಂಬಾ ಲೇಟ್ ಆಗಿ ಮಾರ್ನಿಂಗ್ ವಿಡಿಯೋ ಮಾಡ್ಕೊಂಡು ಎಡಿಟಿಂಗ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.